ಶಿವಮೇಲ
ಪಾತ್ರಧಾರಿ ನಾವೆಲ್ಲ,
ಸೂತ್ರಧಾರಿ ಶಿವಮೇಲ
ಶಿವ
ಆಡಿಸಿದಂಗ ಆಡಬೇಕು ನಾವೆಲ್ಲ, ಆಡಿಸಿದಂಗ ಆಡಬೇಕು ನಾವೆಲ್ಲ.
ಶಿವ ಎರಡು ಕೈ ಕಾಲ ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕ ಎಟ್ಟನ ಹಲ್ಲೇನ ಸಟ್ಟ.
ಕರೆದ. ಹೌದು. ಇದನ್ನೆಲ್ಲ ಮಾಡಿದವ ನಮ್ಮ ದೇವ್ರ.
ಎರಡು ಕೈಯ ಕಾಲ ಕೊಟ್ಟ, ಕಣ್ಣು ಮೂಗು ಬಾಯ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕ ಎಟ್ಟನ ಹಲ್ಲೇನ ಸಟ್ಟ.
ನಮ್ಮ ದೇವರು ಲಕ್ಷ ಕಡೆ ಇರ್ಬೇಕು.
ಅವಾಡಿಸಿ ಅವಾಡಿಸಿ ಅವಾಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ.
ಅವ ಆಡಿಸಿದಂತಾಡಬೇಕು ನಾವೆಲ್ಲ.
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ, ಪಾತ್ರಧಾರಿ ನಾವೆಲ್ಲ,
ಪಾತ್ರಧಾರಿ ಸೂತ್ರಧಾರಿ ಶಿವಮೇಲ ಆಡಿಸಿದಂಗ ಆಡಬೇಕು ನಾವೆಲ್ಲ, ಆಡಿಸಿದಂಗ ಆಡಬೇಕು ನಾವೆಲ್ಲ.
ಅವಾಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ.
ಅದಕ್ಕಾಗಿ ಸೂತ್ರಧಾರಿ ಮ್ಯಾಲದನ, ಪಾತ್ರಧಾರಿಗಳ ನಾವು ಮಾತ್ರ ಅದೀವಿ. ಎಷ್ಟೋ ಮಾಡ್ರು ಪರಮಾತ್ಮ ನಾವು ದೊಡ್ಡವದನ, ಪರಮಾತ್ಮ ದೊಡ್ಡವದನ ಅಂತ ತಿಳ್ಕೊಂಡು ಒಂದು ಮಾತು ಬಹಳ ಕತಿ ಹೇಳುದು ಬೇಡ.
ಬೇಡ.
ಈಗಾಗಲೇ ಆಚೆ ಕಡೆ ತಮ್ಮನ ಬಳಗದವ್ರ ಮಾತು ಹೇಳಿರ ಕತಿ ಹೇಳ್ಬೇಕಂದ್ರ ಇನ್ನ ಬಹಳ ಅದಾವ ದೇವ್ರ ಬಗ್ಗೆ.
ಹ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಯಾಕಂದ್ರ ಸಗರ ರಾಜನ ಮಕ್ಕಳು ಅರವತ್ತು ಸಾವಿರ ಸಗರರು ಕಪಿಲ ಮುನಿ ಋಷಿಯ ಶಾಪದಿಂದ ಸತ್ತ ಬಿದ್ದಿದ್ರು.
ಹಾ ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಸತ್ತಂತ ಸಂದರ್ಭದೊಳಗ ಭಗೀರಥ ಮಹಾರಾಜ ತಿಳ್ಕೊಂಡಿದ್ದ, ದೇವಲೋಕದ ಗಂಗೆಯನ್ನ ಭೂಲೋಕಕ್ಕೆ ತಂದ ಸತ್ತಿರ್ತಕ್ಕಂಥ ಬೋಧಿ ಮೇಲೆ ಹಾಸಿ ಹೋದ್ರಪ್ಪ ಅಂದ್ರ ಅವ್ರಿಗೆ ಸದ್ಗತಿ ಅನ್ನೋದು ತಿಳ್ಕೊಂಡಿದ್ದ.
ಹಾ ಹಾ ಹೌದ್ ಹೌದ್ರಿಪ್ಪ.
ಅವಾಗ ದೇವಲೋಕದ ಗಂಗೆಯನ್ನ ಯಾರು? ಭಗೀರಥ ಮಹಾರಾಜ.
ಗೈರಥ ಮಹಾರಾಜ.
ಭಗೀರಥ ಮಹಾರಾಜ ಪರಮಾತ್ಮನ ಧ್ಯಾನ ಮಾಡಿದ ದೇವಲೋಕದ ಗಂಗೆಯನ್ನು ತಗೊಂಡು ಬಂದ ಕರೆ ಗಂಗಾ ಮಾತೆ ಒಲದು ಬರುವಂತ ಸಂದರ್ಭದಾಗ ಭಗೀರಥ ಮಹಾರಾಜಿಗೆ ಕೇಳ್ತಾಳ, ನಾ ಎಲ್ಲ ಮರ್ತ ಮಂಡಲಕ್ಕೆ ಬರ್ತೀನಿ ಕರೆ, ನನ್ನ ದಡಿಕಿ ತಾಕ ತಾಕುವಂತ ತಾಕತ್ತಾಕಿ ಯಾರಿಗದ?
ಹಾ ಹಾ ಏನಂತ ಕೇಳ್ತಾನ್ರಿಪ್ಪ? ಹಾ ಹಾ ಯಾರಿಗದ?
ನನ್ನ ಭಾರ ಬಹಳದ, ನನ್ನ ಭಾರವನ್ನ ತಾಳುವಂತ ತಾಕತ್ತ ಯಾರ ಇದ್ರ ಅವ್ರನ್ನ ಕೆಳಗ ನಿಲ್ಲಿಸು, ನಾ ಮ್ಯಾಲಿಂದ ಬರ್ತೀನಿ ಅಂದಳಕಿ.
ಹಾ ಹೌದ್ ಹೌದು.
ಆ ಸಂದರ್ಭದಾಗ ಯಾರೋ ಬಂದಿಲ್ಲ, ಸಾಕ್ಷಾತ್ ನನ್ನಪ್ಪ ಪರಮಾತ್ಮ ಬಂದು ಕೆಳಗ ನಿಂತಾನ.
ಹಾ ಹೌದ್.
ಆ ಪ ಯಾರು ಗಂಗಾದೇವಿಯಾಗಿರ್ತಕ್ಕಂಥ ಪರಮಾತ್ಮನ ಜಡಿ ಮೇಲೆ ಕುಂತು ಕ ಸಗ ಸಾವಕಾಶ ಕೆಳಗಿಳಿದು ಬಂದಾಳ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಕೆಳಗಿಳಿದ ಬಂದು ಅರವತ್ತು ಸಾವಿರ ಸಗರ ಸತ್ತ ಬೂದಿ ಆಗಿದ್ರಲ್ಲ, ಅವ್ರ ಬೂದಿ ಮೇಲೆ ಹಾಸಿ ಹೋದಂತ ಸಂದರ್ಭದಾಗ ಅರವತ್ತು ಸಾವಿರ ಸಗರರಿಗೆ ಸದ್ಗತಿ ಕೊಟ್ಟದಾಳ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಗಂಗಾ ಮಾತೆ ಆಕೆ ದೇವ್ರ ಗಂಗಾ ಮಾತೆ ದೇವ್ರ ಅನಿಸ್ಕೊಂಡ್ಲು.
ಹಾ ಹಾ ಹೌದ್ ಹೌದು.
ಆಕಿ ಭಾರವನ್ನ ತಾಳ್ಕೊಂಡು ಇದ್ದವನೇ ನಮ್ಮಪ್ಪ ಪರಮಾತ್ಮ, ಅಲ್ಲಿ ನಿಮ್ಮ ದೇ ಭಕ್ತಿ ಯಾರೂ ಇಲ್ಲ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ತಮ್ಮ ಹೇಳಿದ, ಬಹಳ ಮಾತಾಡೋದಿಲ್ಲ.
ಏನ್ರಿಪ್ಪ ಅದು?
ಯಾಕ ಪ್ರಭು ರಾಮಚಂದ್ರನ ನಮ್ಮ ಹನುಮಂತ ಎದಿಯೊಳಗೆ ಇಟ್ಟುಕೊಂಡಿದ್ದ.
ಅಕ್ಕ ಹೌದ್ ಹೌದು, ಬರಬರಿ ಅದ್ರಿಪ್ಪ.
ಹೌದು, ಎದಿಯೊಳಗೆ ಇಟ್ಟುಕೊಂಡನ ತಮ್ಮ, ನನ್ನ ದೇವರ ಶ್ರೇಷ್ಠ ತರ ಇಟ್ಟುಕೊಂಡನೋ ಏನ ಕಡಿಮೆ ಅಂತ ಇಟ್ಟುಕೊಂಡನೋ ನೀನ ವಿಚಾರ ಮಾಡ್ತಮ್ಮ ಇದನ್ನು.
ಹೌದು. ಹಾ ಹೇಳಿದನ.
ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ಮತ್ತ ನಂದಿ ನಂದಿನೂ ಕೂಡ ಪರಮಾತ್ಮನ ಇಟ್ಟುಕೊಂಡಾನ ಎದಿಯೊಳಗ.
ಹಾ ಹೌದ್ ಹೌದ್ರಿಪ್ಪ. ಹಾ
ದೇವರ ಶ್ರೇಷ್ಠ ಇಟ್ಟುಕೊಂಡಾನ ಏನ ಕಡಿಮೆ ಅಂತ ಇಟ್ಟುಕೊಂಡಾನ.
ಇಲ್ಲ ಇಲ್ಲ ತಿಟ್ಕೊಂಡ. ಹೌದ್ ಹೌದು.
ಇನ್ನೊಂದು ಮಾತು ಹೇಳ್ತೀನಿ, ಎದಿ ಹರದ ಸೀತಾ ಮಾತೆಯನ್ನು ನಮ್ಮ ಹನುಮಂತ ಭಕ್ತ ತೋರಿಸಿದ.
ಏನ್ರಿಪ್ಪ? ಹೌದ್ ಹೌದು.
ಕರೆದ ಎದೆ ಹರದ ನನ್ನ ದೇವ್ರು ಇಲ್ಲದಂತ ಸ್ಥಾನ ಮ್ಯಾಲ ಕೊಟ್ಟಾನ ನಿಮ್ಮ ಭಕ್ತ, ಕೆಳಗಿಟ್ಟಿಲ್ಲ ನಮ್ಮ ದೇವರಿಗೆ.
ಹೌದ್ ಹೌದು. ಇಲ್ಲ.
ಆದ್ರ ಎಷ್ಟು ಸಲ ಎದಿ ಹರಿದ ತೋರ್ಸ್ಯಾನು ತಮ್ಮ.
ಹೌದ್ ಹೌದ್ರಿಪ್ಪ.
ಈ ವಿಷಯಗಳು ಮಾತಾಡ್ಲಿಕ್ಕೋತ ಬಂದ್ರೆ ಬಹಳ ತಿನ್ನಿ.
ಹಾ
ಹನುಮಂತ ಹೊತ್ತು ಹೊಂಡುತನ ನಿನ್ನ ಹನುಮಂತನ ಬಗ್ಗೆನೇ ಮಾತು ಕೇಳ್ತಿದ್ಯಾ.
ಹೌದ್ ಹೌದ್ರಿಪ್ಪ.
ಕರೆ ಟೈಮ್ ಎಲ್ಲ ಮೀರಿ ಹೋಗ್ಯದ.
ಟೈಮ್ ಅಭಾವ ಅದ್ರಿಪ್ಪ.
ಯಾಕಂದ್ರ ಹನುಮಂತಗ ತಮ್ಮ ಹೇಳಿದ ಎಷ್ಟು ಮಂದಿ ಹೆಂಡ್ರ ನನಗ ತಿಳಿದ ಮಟ್ಟಿಗೆ ಹೇಳಿನಿ.
ಹಾ ಏನಂತ್ರಿಪ್ಪ? ಹಾ ಏನ್ರಿಪ್ಪ?
ಓಕಳಿ ಯಾಕೆ ಆಡ್ತಾರೋ, ನೀರನ್ನೇ ಯಾಕೆ ಗೊಜ್ತಾರೋ, ಹೌದಿಲ್ಲ ಮಾತುಗಳು ಹೇಳ್ಕೋತ ಹೇಳ್ಕೋತ ಬಂದ.
ಹಾ ಹೌದ್ ಹೌದು. ಹೌದ್. ಹಾ
ಆದ್ರ ಹನುಮಂತಗ ಬಾಲ ಯಾಕೈತಿ, ಹನುಮಂತಗ ದೀಕ್ಷೆ ಕೊಟ್ಟ ಗುರು ಯಾರ?
ಹೌದ್. ಯಾರ?
ಹೌದಿಲ್ಲ?
ಹೌದು.
ಇಂಥ ವಿಷಯಗಳು ಮಾ ನಿಮ್ಮ ಭಕ್ತನ ಬಗ್ಗೆ ಮಾತಾಡ್ಕೋತ ಹೋದ್ರ ಬಹಳ ವಿಷಯ ಇತ್ತ ಕರೆ.
ಹೌದು.
ಹನುಮಂತಗ ಒಂದು ಸಂದರ್ಭದಾಗ ಐದು ಮುಖಗಳು ಬಂದಾವ, ಯಾವಾಗ ಬಂದು ಯಾವಾಗ ಹೋದು.
ಹಾ ಹೌದ್ ಹೌದು.
ಹೌದಿಲ್ಲ?
ಹಾ ಉಳಿದಿಲ್ರಿಪ್ಪ.
ಟೈಮ್ ಉಳಿದಿಲ್ಲ. ಯಾಕಪ್ಪ ಅಂದ್ರ ಶಾರ್ಟ್ ಟೈಮ್ ಮಾತಾಡಕ ಟೈಮ್ ಇಲ್ಲಿ ಕೊಟ್ಟಾರ, ಆ ಅದಕ್ಕಾಗಿ ಬಹಳ ಕಡಿಮೆ ಕೊಟ್ಟಾರಂತ ವಿಷಯ ಕಡಿಮೆ ಚರ್ಚೆ ಆಗ್ಯದ.
ಹಾ ಹಾ ಹೌದ್ ಹೌದು.
ಆ ಹನುಮಂತ ಶ್ರೇಷ್ಠದಾನ ಯಕ್ಕ ಅಂತೇಳಿ ಆಚ ಕಡೆ ತಮ್ಮ ಹೇಳಿದನ ಕರೆಯದ ಕರೆ.
ಖರೆ ಅದ್ರಿಪ್ಪ.
ಹನುಮಂತ ಸಂಜೀವನ ಕಡ್ಡಿವನ್ನು ಗುರುತಿಸ್ಲಕ್ಕ ಗುಡ್ಡಾನನೇ ಹೊತ್ತುಕೊಂಡು ಬಂದ.
ಹೌದ್ ಹೌದು.
ಗುಡ್ಡಾನನೇ ಹೊತ್ತುಕೊಂಡು ಬಂದ ಕರೆ ತನ್ನ ಶಕ್ತಿ ಎಷ್ಟು ಐತಿ ಅನ್ನೋದು ತನಗೇ ಗೊತ್ತಿರ್ಲಿಲ್ಲ. ಆದ್ರ ಅವಾಗ ಯಾರ ಶ್ರಾಪ ಆಗಿತ್ತು?
ಯಾರ್ದಾಗಿತ್ತು?
ನಿಮ್ಮ ಹನುಮಪ್ಪಗ, ನಿಮ್ಮ ಭಕ್ತಗ.
ಹಾ ಭಕ್ತಗ.
ಹೌದಿಲ್ಲ?
ಹೌದು.
ಇದು ಒಂದು ಮಾತು.
ಹೌದ್ ಹೌದು.
ಇನ್ನು ಗುಡ್ಡಾನ ಎತ್ಕೊಂಡು ಬಂದಾನ ಕರೆ.
ಹಾ ಏನ್ರಿಪ್ಪ ಅದು?
ಇಲ್ಲೊಂದು ಮಾತು ಕೇಳ್ತೀನಿ, ಸೀತಾ ಮಾತಿನ ಶೋಧ ಮಾಡಕ್ಕೆ ಏನು ಹನುಮಂತ ಹೋಗಿದ್ದಲ್ಲ ಲಂಕಾಪಟ್ಟಣಕ್ಕ, ಸಮುದ್ರಕ್ಕ ಸೇತುವೆಯನ್ನು ಕಟ್ಟಲಿಕ್ಕತ್ತುವಂತ ಸಂದರ್ಭದಾಗ ಅವಾಗ ಏನಾಯ್ತು, ರಾಮ ಅನ್ನುವಂತ ಅಕ್ಷರ ಬರೆದು ಕಲ್ಲಿನ ಮ್ಯಾಲ ಬರೆದ ಅಲ್ಲಿ ಹನುಮಂತ ಒಗದಾನ.
ಲಂಕಾಪಟ್ಟಣಕ್ಕ ಏನಾಯ್ತ್ರಿಪ್ಪ? ಒಗದಾನ್ರಿಪ್ಪ.
ಅವಾಗ ಕಲ್ಲು ತೇಲ್ಯದ.
ನದಿ ಒಳಗ್ರಿ.
ಅಲ್ಲಿ ನಮ್ಮ ದೇವರ ನಾಮ ಬರದಾನ ಅಂತ ತಿಳ್ಕೊಂಡು ಕಲ್ಲು ತೇಲ್ಯದ.
ತೇಲ್ಯದ.
ಇದರ ಹಂಗೆ ಒಗಿಬೇಕಾಗಿತ್ತು ನಿಮ್ಮ ಭಕ್ತ.
ಹಂಗೆ ಒಗದ್ರ ತೆಳಗ್ ಹೊಕ್ಕಿತ್ರಿ ಅದು, ಮುಣುಗ್ತಿತ್ತು.
ಕೆಳಗ್ ಮುಳುಗುತ್ತಿತ್ತು. ಇನ್ನೊಂದು ಮಾತ, ಅದೇ ಹನುಮಂತ ಗುಡ್ಡನ ಎತ್ಕೊಂಡು ಬಂದಾನ ಕರೆ.
ಹಾ ಹನುಮಂತ ಹೌದ್ ಹೌದು.
ಆದ್ರ ನಮ್ಮ ರಾಮ ರಾಮದೇವರು ನಮ್ಮ ರಾಮ ಪೂಜೆ ಮಾಡಿರ್ತಕ್ಕಂಥ ಲಿಂಗಗಳನ್ನ ಒಂದು ನದಿಯೊಳಗೆ ಹೋಗಿ ವಿಸರ್ಜನೆ ಮಾಡಿ ಬಾ ಅಂತೇಳಿ ರಾಮ ಹೇಳಿದ ಹನುಮಂತಗ.
ರಾಮದೇವರು ಹೇಳಿದ್ರಿಪ್ಪ.
ಆ ನದಿಯಾಗ ಹೋಗಿ ಒಗದ ಬಾ ಅಂದಾಗ ನಿಮ್ಮ ಅಟ್ಟು ಶಕ್ತಿಯನ್ನು ಹನುಮಂತಗೂ ಬರೀ ರಾಮ ಪೂಜೆ ಮಾಡಿದ ಒಂದು ಲಿಂಗ ಎತ್ತಕ್ಕಾಗಲಿಲ್ಲ ನಿಮಗ, ಲಿಂಗ ಎತ್ತಕ್ಕಾಗಲಿಲ್ಲ ಹನುಮಂತಗ.
ಹಾ ಹಾ ಹೌದ್ ಹೌದು.
ಎಲ್ಲಿ ಹೋಯ್ತು ನಿಮ್ಮ ಶಕ್ತಿ ಹನುಮಂತನ ಭಕ್ತಂದ?
ಎಲ್ಲಿ ಹೋತಪ್ಪ ಶಕ್ತಿ ಅಂತದು?
ಹೌದಿಲ್ಲ.
ಹಾ
ಆ ನದಿ ಯಾವ ನದಿಯಾಗ ಹೋಗದ ಬಂದು ಇಂಥ ಕತಿಗಳು ಮಾತಾಡಕ್ ಪ್ರಶ್ನೆ ಅಡಕಾದ ವಿಷಯಗಳು ಮಾತಾಡ್ಕೋತ ಹೋದ್ರ ಬಹಳ ಅದಾವ.
ಹೌದ್ ಹೌದು. ಹಾ ಹೌದ್ ಹೌದು.
ಅದಕ್ಕ ಜಗತ್ತಿನೊಳಗ ದೇವ್ರನ್ನ ನಾವು ಬಹಳ ಶ್ರೇಷ್ಠ ಅದಾನ.
ಹೌದ್ರಿಪ್ಪ.
ಅವ ಇಲ್ಲದ ನಮಗೇನು ಮಾಡಕ್ಕಾಗೋದಿಲ್ಲ.
ಹೌದ್ ಹೌದು.
ಅದೇ ಸಾಕ್ಷಾತ್ ಪರಮಾತ್ಮನ ಸ್ವರೂಪನಾಗೆ ನನ್ನಪ್ಪ ಕಡಕೋಳ ಗ್ರಾಮದಾಗ ಸಿದ್ದರಾಯಪ್ಪಾಜಿಗಳು ಬಂದಾರ.
ಹಾ ಬಂದಾರ್ರಿಪ್ಪ.
ಹೌದಿಲ್ಲ?
ಹೌದು.
ಇವ್ರಿಗೂ ದೇವ್ರ, ಇವರು ಸಗುಣ ರೂಪದ ದೇವರು.
ಹಾ
ಈಗ ನಿರಾಕಾರ ರೂಪದ ದೇವರು ನಮಗ ಕಣ್ಣಿಗೆ ಕಾಣೋದಿಲ್ಲ.
ಹೌದ್ ಹೌದ್ರಿಪ್ಪ.
ಒಂದೊಂದು ಸಂದರ್ಭದ ಆಕಾಶವಾಣಿ ಮಾಡಿ ಹೇಳ್ತಾರ ನೋಡ್ಬೇಕು ನೀವು.
ಹಾ
ಯಾಕಂದ್ರ ಬೀರದೇವ್ರ ಬೀರದೇವ್ರ ತಾಯಿ ಗರ್ಭದಾಗಿದ್ದಾಗ ಸಂದರ್ಭದಾಗ ಮಾವ ಕಳವಿ ನಾರಾಯಣಗೌಡ ಬಂಕಿ ಬುತ್ತಿಯಾಗ ವಿಷ ಭರಿಸಿದ.
ಏನಾತ್ರಿಪ್ಪ? ಬೆರ್ಸಿದಲ್ರಿಪ್ಪ.
ಆ ವಿಷವನ್ನು ತಿನ್ನಬೇಡ ತಿಳ್ಕೊಂಡು ಬೀರದೇವರಿಗೆ ಆಕಾಶವಾಣಿ ರೂಪದಾಗ ಆಕಾಶವಾಣಿ ಮಾಡಿ ಹೇಳಿದ.
ಏನಂತ ಹೇಳಿದ್ರಿಪ್ಪ?
ಇದು ಆಕಾಶ ಯಾವ ತಾಯಿ, ನಿಮ್ಮ ಅನ್ನ ಕಳವಿ ನಾರಾಯಣಗೌಡ ತಂದಿರ್ತಕ್ಕಂಥ ಬಂಕಿ ಬುತ್ತಿಯೊಳಗೆ ವಿಷ ಐತಿ, ಇದನ್ನ ತಿನ್ನಬೇಡ, ಮುಂದ ಘಾತ ಆಗ್ತೈತಿ ಅಂತೇಳಿ ಆಕಾಶವಾಣಿ ಮಾಡಿ ಹೇಳಿದ.
ಹಾ ಹೌದ್ ಹೌದು.
ಆಕಾಶವಾಣಿ ಮಾಡಿ.
ಹೌದ್ ಹೌದ್ರಿಪ್ಪ.
ಇದು ನಿರಾಕಾರ ರೂಪದ ಪರಮಾತ್ಮ ಹೇಳಿರ್ತಕ್ಕಂಥ ಮಾತ.
ಹೌದ್ ಹೌದ್ರಿ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ನಿರಾಕಾರ ಮತ್ತು ಸಗುಣ ರೂಪ ನಿರ್ಗುಣ ರೂಪದ ಪರಮಾತ್ಮನ ಇದೆರಡು ಕುಡ್ಕೊಂಡನೆ ಹೇಳ್ಬೇಕಾಗ್ತದೆ ನಾವು ದೇವರ ರೂಪ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಸಾಕ್ಷಾತ್ ಪಂಡರಪುರ ವಿಠ್ಠಲ ಸಂತ ನಾಮದೇವನ ಮನೆಗೆ ನಾಯಿ ರೂಪದಾಗ ಬಂದಿದ್ದತ್ತ ಬಂಧುಗಳೇ, ನಾಯಿ ರೂಪದಾಗ ಸಗುಣ ದೇವರನೇ
ವಿಠಲ ಹೌದ್ ಹೌದ್ರಿಪ್ಪ. ದೇವ್ರನೇ.
ಯಾರು? ಕನಕದಾಸ.
ಕನಕದಾಸ.
ಕನಕದಾಸ ವ್ಯಾಸಕೂಟ ನಡೆದಂತ ಸಂದರ್ಭದೊಳಗ ವ್ಯಾಸರಾಯರು ಕೇಳ್ತಾರ ಕನಕದಾಸಗ, ಎಲ್ಲ ಕನಕ ನಿನ್ನ ದೇವ್ರ ಎಲ್ಲದನ, ದೇವ್ರ ದಿನ ದೇವ್ರು ತೋರಿಸ್ತೈತಿ ಎಲ್ಲಿ ಅದಾನಂತ ಕೇಳಿದತ್ತ.
ಏನಾತ್ರಿಪ್ಪ? ಏನಂತ ಕೇಳ್ತಾರ್ರಿಪ್ಪ? ಕನಕ, ಹಾ ಹಾ
ಸಾಕ್ಷಾತ್ ದೇವ್ರು ನಾಯಿ ರೂಪದಾಗ ಬಂದಿದ್ದತ್ತ.
ಹಾ
ವ್ಯಾಸಕೂಟ ನಡೆದಂತ ಸಂದರ್ಭ ಶಿಷ್ಯ ವೃಂದದಾಗ ನಾಯಿ ರೂಪದಾಗ.
ಹೌದ್ ಹೌದು.
ಈ ಸದ್ಯ ನಮ್ಮಪ್ಪ ಸಿದ್ದರಾಯ ಕುತ್ತಾನಪ್ಪ ಅಂದ್ರೆ ಯಾವ ರೂಪದಾಗ ಬರ್ತಾನೆ ಹೇಳಕ್ ಬರುದಿಲ್ಲ.
ಹಾ
ಆದ್ರ ಅವನು ಕೂನ ಹಿಡುವಂತ ತಾಕತ್ತ ನಮಗಿರ್ಬೇಕು. ಯಾರಿಗಿರ್ತದಪ್ಪ ಅಂದ್ರ
ಹಾ.
ಹಾ.
ಗುರುವಿನ ಅನುಗ್ರಹ ಯಾವ ಮನುಷ್ಯಗಿರ್ತದ ಅವನ ದೇವ್ರಿಗೆ ಇವನಲ್ಲಿ ಅದಾನು ಅನ್ನುವಂತ ಕೋಣ ಹಿಡಿಯುವ ತಾಕತ್ತ ಅವ್ರಿಗೆ ಮಾತ್ರ ಅದ.
ಆದ್ರಿಪ್ಪ.
ಹೌದಿಲ್ಲ?
ಹೌದು.
ದೇವ್ರನ್ನ ಕೂನ ಹಿಡಿಯುವಂತ ತಾಕತ್ತ ಗುರುವಿನ ಅನುಗ್ರಹ ಆಗಿರ್ಬೇಕು ಆ ಮನುಷ್ಯಗ.
ಹೌದ್ ಹೌದು.
ಅವಾಗ ಮಾತ್ರ ತಾಕತ್ತ ದೇವ್ರು ಇಲ್ಲೇ ದಾನೋ ಅನ್ನುವಂತ ಕೋನ ಹಿಡಿಯುವ ತಾಕತ್ತ ಅವ್ರಿಗೆ ಎಟ್ಟೆ ಗೊತ್ತಾಗ್ತದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಬಹಳ ಮಾತಾಡ ದೈವಿಕ ಬ್ಯಾಸರ ಆಗೋದ ಬ್ಯಾಡ.
ಹಾ ಹಾ.
ತಮ್ಮ ಭಕ್ತಿ ಆ ಭಕ್ತನ ಬಗ್ಗೆ ವಿಷಯನ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡಬೇಕಾಗಿತ್ತು.
ಹೌದ್ ಹೌದು.
ಬರೀ ಅಲ್ಲೇ ಹನುಮಂತನ ವಿಷಯದಾಗ ಸುತ್ತಾಡಿ ಸುತ್ತಾಡಿ ಅಲ್ಲೇ ಬಿಟ್ಟು ಬಿಟ್ಟ.
ಹಾ ಅಲ್ಲೇ ರಾಮಾಯಣದೊಳಗ ಸುತ್ತಾಡಕತ್ತಾರ.
ಹೌದಿಲ್ಲ?
ಹೌದು.
ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ.
ಯಾಕಂದ್ರ ದೇವರ ಟೈಮ್ ಆರು ಗಂಟೆ ಆಗ್ಯದ.
ಯಾಕ್ರಿಪ್ಪ? ಆಗ್ಯದ.
ದೇವರ ಮತ್ತು ಭಕ್ತ ಇವೆರಡೂ ಹೆಂಗಪ್ಪ ಅಂದ್ರ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ.
ಹಾ ಹೆಂಗ್ರಿಪ್ಪ? ಹೌದ್ ಹೌದು.
ದೇವ್ರ ಅದಾನಂತ ತಿಳ್ಕೊಂಡನೇ ಭಕ್ತರ ಬದುಕ್ಯಾರ.
ಬದುಕ್ಯಾರ.
ದೇವ್ರ ಅದಾನಂತ ತಿಳ್ಕೊಂಡನೇ ಭಕ್ತರ ಬದುಕ್ಯಾರ.
ಹೌದ್ ಹೌದು.
ಭಕ್ತರ ಅದಾರ ತಿಳ್ಕೊಂಡನೇ ದೇವ್ರ ಪೂಜೆ ಆಗ್ತದ, ದೇವ್ರ ಶೃಂಗಾರ ಆಗ್ತದ.
ಹೌದ್ ಹೌದಾ.
ಹೌದಿಲ್ಲ?
ಹೌದು.
ಅದಕ್ಕ ಭಕ್ತನ ಬಿಟ್ಟ ದೇವ್ರಿಲ್ಲ,
ದೇವ್ರನ್ನ ಬಿಟ್ಟ ಭಕ್ತಿ ಇಲ್ಲ,
ದೇವ್ರನ್ನ ಬಿಟ್ಟ ಭಕ್ತರಿಲ್ಲ. ಯಾಕಪ್ಪ ಅಂದ್ರ ಸಂತ ಸಕ್ಕುಬಾಯಿ ಮನಿಯೊಳಗ ಪಂಡರಪುರ ವಿಠ್ಠಲ ಆಕೆ ಮನಿಯೊಳಗ ಅತ್ತಿ ಮನಿ ಕೈಯಾಗ ಆಳಿನ ಆಳಾಗಿ ದುಡಿದು ಬಂದ ಕೊಳ್ಳಿ ಸಾಕ್ಷಾತ್ ದೇವರು ಬಂದ ಭಕ್ತರ ಮನಿಯೊಳಗ ದುಡದದ.
ಹಾ ಹೌದ್ ಹೌದ್ರಿಪ್ಪ.
ಇಂಥ ಉದಾಹರಣೆಗಳು ತಮ್ಮ ಹೇಳಬೇಕಾಗಿತ್ತು, ಯಾಕೋ ಹೇಳಲಿಲ್ಲ.
ಅವರು ಬಾಳ ಗಡ್ಬಡಸಕತ್ತಾರ್ರಿಪ್ಪ.
ಆ ನನಗೆ ಹೇಳ್ತಾನ ತಮ್ಮ, ಯಾಕ ನೀ ಗಡಬಡಿಸ್ಲಿಕ್ಕೆತ್ತಿದಿ?
ಹೌದ್ ಹೌದ್ರಿಪ್ಪ.
ಇಲ್ಲ ಬಿಡು, ನನಗ ನಮ್ಮ ಅಣ್ಣನ ಅಂಜಿಕೆ ಅದ.
ಹಾ
ಯಾಕಂದ್ರ ಒಡ ಹುಟ್ಟಿದ ನಮ್ಮ ಅಣ್ಣ ಅಂದ್ರ ಅಣ್ಣನ ಮಾತು ಕೇಳ್ಬೇಕಂತ ತಿಳ್ಕೊಂಡು ನಾವು ಸ್ವಲ್ಪ ನಮ್ಮ ಅಣ್ಣಗ ಮರ್ಯಾದೆ ಕೊಟ್ಟು ನಾ ಗಡಬಡಿಸಿನಿ.
ಹೌದ್.